ರಾಗಿ ಕಳ್ಳ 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 ನೋಡಿ ಅಂತ, ರಾಗಿ ಕಳ್ಳ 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 ನೋಡಿ ಅಂತ, ರಾಗಿ ಕಳ್ಳ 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 ನೋಡಿ ಅಂತ, ರಾಗಿ ಕಳ್ಳ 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 ನೋಡಿ ಅಂತೇಳಿ. ಆಮೇಲೆ ಅದೆಂತದ ಕೊಪ್ರಿ ಕಳ್ಳ, ಕೊಪ್ರಿ ಕಳ್ಳ, ರಾಗಿ ಕಳ್ಳಲ್ಲ, ಕೊಪ್ರಿ ಕಳ್ಳ, ಅರಸೀಕೆರೆ ಕಳ್ಳ, ಏನ್ ಬೇಕು ಕೂಗಿರು, ಎಲ್ಲಿ ಕೂಗಿರು.
ವಿಷ ಹಾಕಿದಾರೆ ಅಂತ ಹೇಳಿದ್ರು.
ನಾನು ಒಂದು ಹತ್ತು ನಿಮಿಷ ತಡ್ಕೊಂಡೆ. ಹತ್ತು ನಿಮಿಷ ತಡ್ಕೊಂಡ್ಮೇಲೆ ಇಲ್ಲಿ ಇಡೀ ಸದನ ನೋಡಿತೆ ಅವ್ರು ಕುಣ್ದದ್ದ. ನಾನು ಒಬ್ಬ ಸುಳ್ಳು ಹೇಳಿದ್ರೆ ಕೇಳ್ತಾರೆ, ನಿಮ್ಮರಿಗೂ ನೀವು ಆತ್ಮ ಪರಿಶೋಧನೆ ಮಾಡ್ಕೊಳ್ಳಿ. ಆ ರೀತಿ ಕೂಗಿದಾಗ ನಾನೇನ್ ಮಾಡ್ಬೇಕು? ನಿಮಗೆ ಏನಪ್ಪ ಮಾನ ಮರ್ಯಾದೆ ಇಲ್ವಾ, ಯಾಕೆ ಹಿಂಗ್ ಕೂಗ್ತೀರಿ ಅಂತೇಳಿ ಎಷ್ಟೋ ಸಾರಿ ಫಸ್ಟ್ ಒಳ್ಳೆ ಒಳ್ಳೊಳ್ಳೆ ಹೇಳ್ದೆ. ಹೇಳಾದ್ಮೇಲೆ ಕಳ್ಳ ಕಳ್ಳ ಅಂತ ಅಂದ್ಮೇಲೆ ನಾನು ನನ್ನ ತಾಳ್ಮೆನು ಕೆಡ್ತು, ನನ್ನ ತಾಳ್ಮೆನು ಕೆಡ್ತು, ನಾನು ಮಾತಾಡಿದ್ದೀನಿ, ಇಲ್ಲ ಅಂತಿಲ್ಲ. ಅವು ಪದಗಳು ಮಾತಾಡುವಾಗ ಆ ಭರದಲ್ಲಿ ಮಾತಾಡುವಾಗ ಆಗಿರ್ಬೋದು. ಅವರು ಮೊದಲು ಪ್ರಚೋದನೆ ಮಾಡ್ತಾ, ಅವರು ಪ್ರತಿಭಟನೆ ಮಾಡ್ತಾ ಇರೋದು ಯಾರ ಮೇಲೆ? ಇವ್ರ ಮೇಲೆ.
ಅಧ್ಯಕ್ಷರೇ, ಇದು ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನೀವು ಬಿಟ್ಟಿದ್ದೀರಾ.
ಮೊದಲು ಕೂಗಿರೋ, ಮೊದಲು ತಡ್ರಿ ಒಂದ್ ನಿಮಿಷ ಇರ್ರಿ, ಮೊದಲು ಕೂಗಿರೋ ಸಲಗ ಏನ್ ಮೊದಲು ಕೂಗಿರೇನು ಈ ಇದನ್ನ ಅಲ್ಲಲ್ಲ, ನಾನ್ ಯಾಕೆ ಸಮರ್ಥನೆ
ಯಾರ್ ಬೇಕಾದ್ರೂ ಇಲ್ಲಿಂದ ಮಾತಾಡಿ ನಾಳೆ ಬೆಳಗ್ಗೆ ಸಮರ್ಥನೆ ಮಾಡ್ಕೋಬೋದಾ?
ವೈಯಕ್ತಿಕವಾಗಿ ಅವ್ರ ಹೆಸರು
ಅಲ್ಲ,
ಇದೇನು ಪ್ರಪಂಚ
ತಗೊಂಡಾಗ, ಅವ್ರ
ಮತ್ತೆ ಏನ್ ಏನ್ ಅಧ್ಯಕ್ಷರೇ
ಮುಳುಗಿ ಹೋಗಲ್ಲ ಇರ್ರಿ.
ವೈಯಕ್ತಿಕವಾಗಿ ಅವ್ರ ಹೆಸರು
ಇದು?
ಅದ್ ಯಾಕೆ
ತಗೊಂಡು ನೀವ್ ಹೇಳಿದಾಗ
ತಮ್ಮ ಪೀಠಕ್ಕೆ ಇದು ಗೌರವ ತರ ಅಂತದಲ್ಲ
ಸಮರ್ಥನೆ ಮಾಡ್ಕೊಳಕ್ ಯಾಕೆ ಹೋಗೋಣ?
ನೀವ್ ಯಾಕೆ ಸಮರ್ಥನೆ ಮಾಡ್ಕೋತೀರಿ?
ಅಧ್ಯಕ್ಷರೇ.
ಸಮರ್ಥನೆ ಏನ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ. ಮೊದ್ಲು ಕೂಗಿರೋ ಕಳ್ಳ ಇವರು ಎಂತ ದರೋಡೆಕೋರ ತಿಮ್ಮಾಪುರ್ಗೆ ಸಹಾಯ ಮಾಡುತ್ತಿರುವ
ಅಲ್ಲ
ಆ ಶಿವಲಿಂಗೌಡ್ರೆ,
ಶಾಸಕನಿಗೆ ಅಂತ ಕೂಗಿರು. ಆಮೇಲೆ ನಾನು ಅದು ಇದೆಲ್ಲ ಮಾಮೂಲಿ, ನಾನು ಯಾವಾಗಲೂ ಎದ್ದು ಮಾತಾಡಿದಾಗ ಅಂದಿರ್ತಾರೆ ಅಂತ ಸುಮ್ಮನದೆ. ಕೊನೆಗೆ ನಾನು ಯಾವಾಗ ಮಾತಾಡಕ್ ಎದ್ದೆ, ಅದುವರೆಗೂ ನನ್ನ ವಿಚಾರ ಏನ್ ಮಾತಾಡಿಲ್ಲ. ಎದ್ದ ತಕ್ಷಣ ಹದಿನೈದು ಇಪ್ಪತ್ತು ನಿಮಿಷ ನಾನು ಮಾತು ಮುಗಿಸೋವರೆಗೂ, ಒಂದು ನಿಮಿಷ ಮುಗಿಸಿರೋ ನೀವೇ ಪ್ರತ್ಯಕ್ಷದರ್ಶಿಗಳು ಹೇಳಿ, ಆತ್ಮಸಾಕ್ಷಿಯಾಗಿ ಹೇಳಿ. ಹತ್ತು ಹದಿನೈದು ಇಪ್ಪತ್ತು ನಿಮಿಷ ನಾನು ಮಾತಾಡಿರ್ಬೋದು. ಅಷ್ಟೊತ್ತಿನವರೆಗೂ ಏನಾರ ನನ್ನನ್ನ ಮಾತಾಡಕ್ ಬಿಟ್ರ?
ಅಧ್ಯಕ್ಷರೇ, ಹೌದು, ಆರ್ಡರ್ ಇಲ್ಲ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ನೀವು ಅವ್ರಿಗೆ ಭಾಷಣ ಕೊಟ್ಟಿದ್ದೀರಾ, ಅದನ್ನ ಅವ್ರು ಕೇಳೋದಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ ಅಧ್ಯಕ್ಷರೇ.
ಹಾ, ಯಾಕೆ? ಏನ್ ಟಾರ್ಗೆಟ್ ನನ್ನ ಮೇಲೆ ಇವ್ರಿಗೆ? ಏನ್ ಟಾರ್ಗೆಟ್? ಹಾ, ಈಗ ಇವರು ಎಂತ ಯಾವ್ದೋ ಮಹಿಳೆ ಬಗ್ಗೆ ಮಾತಾಡಿದ್ರೆ ಅದು ಹೇಳ್ತಾರೆ, ನನ್ನ ಈ ಸದನದಲ್ಲಿ ಏನು ಆಪಾದನೆ ಇರೋ ಕಳ್ಳ ಅಂತ ಅಂತ
ಅವ್ರು ನೆಟ್ಟಗ್ ಮಾತಾಡೋದು ಅವ್ರು ಕಲ್ತ್ಕೋಬೇಕು. ಅವರು ಈ ಮನೆ ಕಾನೂನನ್ನ ಅವ್ರು ಪಾಲಿಸ್ಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಮಾತಾಡೋದು ಸರಿಯಲ್ಲ
ಸದನದಲ್ಲಿ ನೀವ್ ಹೇಗಿರ್ಬೇಕು
ಅನ್ಬೇಕಾರೆ ಇವ್ರು
ಅಧ್ಯಕ್ಷರೇ.
ಅನ್ನೋದು ಕಲೀರಿ ಫಸ್ಟ್.
ಸಾಬೀತುಪಡಿಸ್ಬೇಕಲ್ಲ.
ಅವ್ರು ಹೌದು ಆರ್ಡರ್ ಅಲ್ಲಿ ಇದ್ದಿದ್ರೆ ನಾವು ಅವ್ರ ಮಾತು ಕೇಳ್ತಾ ಇದ್ವಿ, ಗೌರವ ಕೊಡ್ತಾ ಇದ್ವಿ.
ಮೊದ್ಲು ಕಳ್ಳ ಅವ್ರು ಹೇಳಿರೋರು ಮೊದ್ಲು ಕಳ್ಳ ಅಂತ.
ಹೌದು, ಆರ್ಡರ್ ಅಲ್ಲಿ ಇರ್ಲಿಲ್ಲ.
ಇದು ಅವ್ರದ್ದು ರೆಕಾರ್ಡ ಇಲ್ಲ. ಈಗ ಎಲ್ಲ ಕಡೆ ಹೋಗಿದೆ, ಎಲ್ಲ ಕಡೆ ಹೋಗಿದ್ದೆ, ಇವ್ರದ್ದು ಹೋಗಿಲ್ಲ. ಇವ್ರದ ನನಗೆ ಗೊತ್ತಿಲ್ಲ ಇದು ಹೋಗಕ್ಕಲ್ಲ ಅಂತ. ಹೋಗಕ್ಕಲ್ಲ ಅಂದ್ರೆ ಸ್ವಲ್ಪ ಕಾತ್ ಕಡಿಮೆ ಆಡ್ತಿದ್ದೆ. ಇವ್ರದ್ದು ಹೋಗುತ್ತೆ ನಂದು ಹೋಗುತ್ತೆ ಅಂತ ಮಾತಾಡಿದೆ.
ಆಯ್ತು ಈಗ ಈಗ ನೋಡಿ,
ಅದು ಅವ್ರದ್ದು ನಮ್ಮದು ಮಾತ್ರ ಹೋಗಿತ್ತೆ, ಅವ್ರದ್ದು ಹೋಗಿಲ್ಲ. ಅವ್ರು ಏನ್ ಮಾತಾಡಿದ್ರು ಅಂತ.
ಅಲ್ಲ ಅಧ್ಯಕ್ಷರೇ, ಇವ್ರು ಏನೇನ್ ಮಾತಾಡಿದ್ದಾರೆ ಎಲ್ಲ ಇದೆ ನಮ್ಮ ಹತ್ರನು.
ಹಾ, ಎಲ್ಲವಕ್ಕೂ ಯಾಕೆ ಆವಾಗ ಇವರು ಆರ್ ಎಸ್ ಎಸ್ ನಲ್ಲ, ಅದಕ್ಕೆ ಏನ್ರಿ ಆರ್ ಎಸ್ ಎಸ್ ಅಂದಿರೋದು ನಿಜ, ಇಲ್ಲ
ಅದಕ್ಕಿಂತ ಮುಂದೆ ಹೋಗಿ
ಆಯ್ತು ಈಗ
ಅಂತ ಹೇಳಲ್ಲ, ಅಂದಿರೋದು ನಿಜ.
ಮಾತಾಡಿದೀರಾ. ಅದಕ್ಕಿಂತ ವಿಡಿಯೋ ಹಾಕಿ ತೋರ್ಸಪ್ಪ ಅಧ್ಯಕ್ಷರಿಗೆ.
ಹಾ, ಅದ ಹೌದು, ಅವ್ರು ಆರ್ ಎಸ್ ಎಸ್ ನಲ್ಲಿ ಬಂದಾರಲ್ಲ, ಕೂಗ್ತಾರಲ್ಲ ಯಾವಾಗಲೇ, ನಮ್ಮಲ್ಲಿ ಇದಾರೆ ನಮ್ಮಲ್ಲಿ ಇದಾರೆ ಆರ್ ಎಸ್ ಎಸ್ ನವರು, ಕೂಗೋದ್ ಜಾಸ್ತಿ ಅಂತ ನೀನು ಆರ್ ಎಸ್ ಎಸ್ ಅಂತ ಯಾಕೆ ಕೂಗ್ತೀಯ ಅಂತ ಕೇಳಿದೆ. ಹಾ, ಯಾತಕ್ಕೆ ನನ್ನ ತಗೊಂಡದ್
ಆಯ್ತು ಈಗ
ಮುಗೀತಲ್ಲ ಈಗ.
ಯಾಕೆ ಹೇಳಿ ಫಸ್ಟ್?
ಈಗ ಇದನ್ನು ಸಮಸ್ಯೆಯನ್ನು ಪರಿಹಾರ ಏನೀಗ?
ನನ್ನ ಹೆಸರು ತಗೊಂಡದ್ ಯಾಕೆ
ಒಂದ್ ಸೆಕೆಂಡ್ ಕೇಳಿ, ಬರ್ರಿ, ಬರ್ರಿ, ಬರ್ರಿ. ಆಯ್ತು, ಬೇಡ, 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 ಅಲ್ಲಿ ಬೇಡ. ನೀವು ಸೀಟಿಗೆ ಹೋಗ್ಬೇಕು, ಅಲ್ಲಿ ಆಗುದಿಲ್ಲ. ಅಲ್ಲ, ಅಲ್ಲಿಗೆ ಹೋಗ್ಬೇಕು, ನೀವು ಸೀಟಿಗೆ ಹೋಗಿ ಮಾತಾಡ್ಬೇಕಲ್ಲ, ಮಾತಾಡ್ಬೇಕು.
ಏ ಇಲ್ಲ ಇರಪ್ಪ
ಈಗ ಇದ್ರೆ ಪ್ರತಿಪ ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಾನು ನೋಡಿ ಇದನ್ನೊಂದು ಒಳ್ಳೆ ರೀತಿಯಿಂದ ನಾವು ಇದಕ್ಕೆ ಅಂತ್ಯ ಕಾಣಿಸ್ಬೇಕು ಇದರಲ್ಲಿ.
ಕಾಮತ್.
ಯಾಕೆಂತ ಹೇಳಿದ್ರೆ ಬರೀ ಇದು ಲೆಜಿಸ್ಲೇಟಿವ್ ಇದಂತಲ್ಲ.
ಮಾನ್ಯ ಅಧ್ಯಕ್ಷರೇ, ಒಂದ್
ಒಂದ್ ಸೆಕೆಂಡ್
ಒಂದ್ ನಿಮಿಷ,
ನಿಮಿಷ. ಮನೆ ಮಾನ್ಯ ಅಧ್ಯಕ್ಷರೇ,
ನಾನು ಹಂಗೆಲ್ಲ ಮಾತಾಡಲ್ಲ ಅಂದ್ರು ಅಂತ.
ಶಿವಲಿಂಗೇಗೌಡರು ಮಾತಾಡಿದಂತ ವಿಷಯದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಆಕ್ರೋಶ ಇದೆ. ನಾಲ್ಕು ಬಾರಿ ನಾನು ಗೆದ್ದಿದ್ದೀನಿ, ನನಗೇನೋ ಹಿಂಗಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ನಾನು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಕಡತದಿಂದ ತೆಗೆದುಹಾಕಲಾಗುವಂತ ಪುಸ್ತಕ ಓದ್ತಾ ಇದ್ದೆ. ವಿಧಾನಸಭಾ ಅಧ್ಯಕ್ಷರು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅದನ್ನ ಕಡತ ತೆಗೆದುಹಾಕ್ಬೇಕು ಅಂತ. ನಾನು ಶಿವಲಿಂಗೇಗೌಡರು ಹಿಸ್ಟ್ರಿ ಸುಮ್ಮನೆ ಓದ್ತೇನೆ. ಇದ್ರಲ್ಲಿ ಎಂತೆಂತ ಪದಗಳನ್ನು ಇಲ್ಲಿ ಬಳಸಿದ್ರು, ಅದನ್ನ ಸಭಾಧ್ಯಕ್ಷರು ಹೆಂಗ್ ಹೆಂಗ್ ಕಡತದಿಂದ ತೆಗೆದ್ರು. ಅವಾಗಾದ್ರೂ ಒಬ್ಬ ಹಿರಿಯ ಸದಸ್ಯ ಮಾತಾಡಿದ್ದನ್ನ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದಕ್ಕೆ ಒಂದು ಪಾಠ ಇದೆ. ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು. ಅಲ್ಲ, ಶಿವಲಿಂಗೇಗೌಡರು ಪದೇ ಪದೇ ಇದನ್ನ ಮಾಡ್ತಾ
ಮಾತಾಡ್ಲಿಕ್ಕಿದೆಯಾ?
ಇವ್ರೇ?
ಒಂದ್ ಸೆಕೆಂಡ್ ಸುನೀಲ್, ಅವ್ರು
ಇರೋದ್ರಿಂದ,
ಇದೆಲ್ಲ ಚರ್ಚೆ ಆಗದಾದ್ರೆ
ಮುಗಿಸ್ಲಿ.
ಅಲ್ಲ ನಿಮ್ದೇ ಇದು, ನಂದಲ್ಲ.
ನೋಡಿ, ಅದೇ ಎಲ್ಲಾರು ಬಾಯ್ ತಪ್ಪು ಮಾತಾಡಿರ್ತಾರೆ, ಏನೋ ಮಾಡ್ತಾರೆ ಬಿಡ್ರಿ, ಎಲ್ಲಾರ್ದು ತಕ್ಷಣ.
ನೀವು ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ ಇದು. ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ. ಎಷ್ಟು ಬಾರಿ ಅವರು ಕಡತದಿಂದ ತೆಗೆದುಹಾಕುವಂತ ಪದಗಳನ್ನು ಹೇಳ್ತಾ ಬಂದಿದ್ದಾರೆ.
ಆಯ್ತು, ಅವ್ರು ಮುಗಿ ಸ್ಟಾಪ್ ಮಾಡ್ಲಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರು ಹೇಳ ಹೇಳೋದೆಲ್ಲ ಮುಗಿಲಿ
ಹಾ, ಈಗ ಮತ್ತೆ ಅದನ್ನೇ ಒಬ್ಬ ಹಿರಿಯ ಸದಸ್ಯ ಪದೇ ಪದೇ ಅದನ್ನ
ಅಲ್ಲ, ಅವ್ರು ಫಿನಿಶ್ ಮಾಡಿ.
ಮುಗಿಲಿ.
ಓ, ನೀವು
ಈಗ ಅಶೋಕ್
ಹೇಳ್ತಾ ಹೋದ್ರೆ
ಮಾತಾಡಿದ್ದು ನೀವು
ಮಾತಾಡಿದ್ರಲ್ಲ, ಅವ್ರದ್ದು
ಆಯ್ತು.
ಮಾತಾಡಿದ್ದು ಹೇಳ್ರಿ.
ಮುಗ ಅವ್ರದ್ದು ಮುಗಿಲಿ.
ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಕೂತ್ಕೊಳ್ಳಿ,
ಅಲ್ಲ, ಅವ್ರದ್ದು
ಅಲ್ಲಲ್ಲ ನೋಡಿ,
ಒಂದ್ ನಿಮಿಷ.
ಈಗ ಅಶೋಕ್ ಮಾತಾಡಿದ್ರು,
ಇದು ಸಮರ್ಥನೆ
ಅಲ್ಲಲ್ಲ,
ಅವ್ರ ನೋವು ಹೇಳ್ತಾರೆ.
ಮಾಡ್ಕೋಬೇಡಿ ಶಿವಪ್ಪ.
ಯಾವ್ಯಾವ ಪದಗಳನ್ನ ಬಳಸಿದ್ರು ಅಂತ ಈ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರೆ ನೋಡಿ, ಒಂದ್ ನಿಮಿಷ.
ಅದು ಆಮೇಲೆ ಮಾತಾಡಿ.
ಅವ್ರು
ಸಿ
ಏನ್ ನಾನೇನ್
ಹೇಳ್ರಿ,
ಟಿ ರವಿ ಏನೇನ್ ಮಾತಾಡ್ದ?
ಬಳಸಿಲ್ಲ, ನಾ ಬಳಸಿರೋದು
ಸಿ ಟಿ ರವಿ ಸಿ ಟಿ ರವಿ
ಯಾರು ಸೀತರ ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ನೋಡ್ರಿ ಇವ್ರೆ.
ಅದೇ ಒಳ್ಳೆ ಕತೆ ಆಯ್ತಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವ್ರ ಪದ ಒಂದ್ ಒಂದ್ ಪದ ಬಳಸ್ತಾರೆ, ತೆಗೆದು ಹಾಕಲಾದ ಅಸಂಸದೀಯ ಪದ.
ಹಾ,
ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿಗುಟ್ಟಿದ.
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏ ಎಂದು ನೋಡ್ರಿ,
ಎರಡನೇದು ಬುಕ್ ಅಲ್ಲಿದೆ, ನಾನ್ ನಾನು ಓದ್ತಿರೋದಲ್ಲ, ಬುಕ್ ಅಲ್ಲಿದೆ.
ಹಾ ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇದು ಎರಡನೇದವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷ? ಎರಡನೇ ಪದ, ಎರಡನೇ ಪದ ಇನ್ನೊಂದು ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಕೇಳಿರೋದು ಅಪಾಪೋಲಿಗಳು ಎಂ ಎಲ್ ಎಗಳು, ಎಂ ಎಲ್ ಎಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದಿರಿ.
ಯಾರ ಹೇಳ್ತಾರೇನ್ರಿ ಬಿಡ್ರಿ ರೀ. ಏ ಯಾವನ ಸುಳ್ಳು ಹೇಳನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೇ, ಇದು ನೋಡಿ, ಆ ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು. ಇದು ನಿಮ್ಮ ನಿಮ್ ನೀವೇ ತೆಗೆದಾಕಿರುವಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ಈಗ
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ
ಇದರಲ್ಲಿ
ನೀವು ಸಮಸ್ಯೆ ಜಾಸ್ತಿ
ಮಾತಾಡ್ತಿದ್ದೆ
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡ್ದ, ಸಮಸ್ಯೆ ಕಡಿಮೆ ಮಾಡ್ದ?
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತನಿದೆ.
ನಮ್ದು ಇರ್ಬೋದು, ನಂದು ಮಾತ್ರ
ಅದನ್ನ ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ? ಇವ್ರೆ, ನಾನು
ಹಿಂಗಾಗಿ ನೀವು
ಏ, ನೀವೇನ್ ಮಾತಾಡಿದ್ದು? ಏನ್ ಮಾತಾಡಿಲ್ವಾ?
ಯಾರ ಹೆಸರೇನ್ ಮಾತಾಡಿದ್ರೆ ಸಾವಿರ ಹೇಳ್ಬಲ್ಲ
ಇದನ್ನ
ಏನ್ ನೀವ್ ಮಾತಾಡಿದ್ದು?
ಬಿಡ್ರಿ. ಹಾ,
ಸದನ ಖುಷಿ ಬಂದಂಗೆ ನಡೆಯೋದಲ್ಲ
ನೀವು ಮಾತಾಡಿದ್ರು
ಏ, ನೀವ್
ಸದನ.
ನೀವ್ ನೀವು
ಮಾತಾಡಿದ್ದು ತೆಂಗಿನಕಾಯಿ ಕಳ್ಳ
ತೆಗಿಬೇಕಲ್ಲ.
ಮಾತಾಡಿದ್.
ಅಂದ್ರೆ ಸರಿನಾ?
ಹೇಳ್ರಿ. ಈಗ
ಅಧ್ಯಕ್ಷರೇ,
ಆಯ್ತು, ಈಗ ಒಂದ್
ಅಲ್ಲ, ತೆಂಗಿನಕಾಯಿ
ಬಿಜೆಪಿ ಅವರು
ಸೆಕೆಂಡ್ ಚರ್ಚೆ
ಈಗ ಇದು
ಕಳ್ಳ
ಬೇಡ,
ಹೇಳಕ್ ಬರ್ಬೇಡಿ, ಸಮರ್ಥನೆ ಮಾಡ್ಕೊಳಕ್ ಬರ್ಬೇಡಿ.
ಎಲ್ಲ ಕಳ್ಳ ಅಂತಿದ್ದು ಸರಿನಾ?
ಚರ್ಚೆ ಬೇಡ ಈಗ ಒಂದ್ ಸೆಕೆಂಡ್.
ಅಲ್ಲಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ, ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಭವಿಷ್ಯದ ಮತ್ತೆ ತಾವು ಕೂಡ ತಮ್ಮ ಈ ರೀತಿ ಅದು ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಕ್ಷಮೆ ಕೇಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಪುಸ್ತಕದಲ್ಲಿ ಇಲ್ಲ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ
ರೇ
ಏನ್ ನೋಡಿ
ವಿಷ ಹಾಕಿದ್ರಂತ
ನೀ ಕಳ್ಳ ಅಂದಿರಲ್ಲೇನ್ರಿ?
ನೋಡಿ ಆಯ್ತು
ಮಾತಾಡ್ತೀರಿ ನೀವು,
ನೀ
ಮಾತಾಡ್ಲಿಲ್ವೇನ್ರಿ ಅವರು?
ನೀವೇನ್ ಹೇಳೋದು?
ನೀ ಕಳ್ಳ ಅಂದಿಲ್ವಾ
ಕಳ್ಳ
ಆಯ್ತು
ನನ್ನ?
ವಿಷ ವಿಷ ಹಾಕಿದಂತ
ಸಭಾಧ್ಯಕ್ಷ,
ಈಗ ನಿಮ್ಮನ್ನು ಕಳ್ಳ ಅಂತ
ಹೇಳಿಲ್ವಾ?
ಯಾ ಬುಕ್ ಕೊಡ್ಲಿ, ಆ ಬುಕ್
ಒಪ್ಕೋತೀರಾ?
ಏನ್ ಅಧ್ಯಕ್ಷರೇ ಇದು?
ಕೊಡಿ,
ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಏನು ನೀವ್
ನೀನ್
ನಾನೇನು ಓದ್ತೀನಿ ನೋಡ್ಬೇಕು.
ಹೇಳೋದೇ ಕೇಳೋಣ?
ಒಪ್ಕತ್ತೇನಪ್ಪ? ನೀನ್ ಕಳ್ಳ ಅಂತೀನಿ ನಾನೀಗ?
ನೀವು ನಿನ್ನ ಕಳ್ಳ ಅಂತ
ಏ ಏನ್
ಏ ನೋಡಿ ಅಧ್ಯಕ್ಷರೇ,
ಒಪ್ಕೋತೀನಪ್ಪ?
ಸಮಾಚಾರ ಅಧ್ಯಕ್ಷರೇ ಇದು?
ಇಲ್ಲ ಇಲ್ಲ ಇಲ್ಲ,
ಕಳ್ಳ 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 ಅಂತ ಅಂದ್ಬಿಟ್ಟು
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಕಳ್ಳ ಕಳ್ಳ ಅಂದ್ರೆ ಏನರ್ಥ? ಇದು ಸಂಸದಿ ಪದನ?
ಇದು ಕಳ್ಳಿಂದನೂ
ಹಾ,
ಆಯ್ತು,
ವಿಷ
ಕಳ್ಳನ
ತೆಗಿಯೋದ್ ಬೇಡ, ಅವ್ರ
ಹಾಕಿದಂತ ಸಂಸದಿ ಪದನ?
ಕಳ್ಳತನನ ಸ್ಪಷ್ಟಪಡಿಸಿ, ಕಳ್ಳನ
ಕ್ಷಮೆನೂ ಕೇಳೋದ್ ಬೇಡ, ಬಿಟ್ಬಿಡಿ. ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ,
ಏನ್ ಇವ್ರು ಹೇಳಿದ್ದೆ ಕೇಳ್ಬೇಕಾ?
ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಬೇಡ, ಅವ್ರೇನು ಕೇಳೋದ್ ಬೇಡ.
ಶಿವಲಿಂಗೇಗೌಡ ಕಳ್ಳ ಆದ್ರೆ ಶಿವಲಿಂಗೇಗೌಡ ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಕಳ್ಳ ಅಂದ್ರೆ ಏನು? ಹಾ,
ಮೊದ್ಲು ಕಳ್ಸಿ ಅದ.
ಅಧ್ಯಕ್ಷರೇ, ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ
ಶಿವಲಿಂಗೇಗೌಡನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ.
ಅದೇ
ವ್ಯಕ್ತಪಡಿಸ್ಬೇಕಲ್ಲ.
ಈ ಈ ಪದಕ್ಕೆ ನೀವು
ಸ್ಪಷ್ಟಪಡಿಸ್ದೆ, ತೆಂಗಿನಕಾಯಿ ಕಳ್ಳ
ಈಗ ಪ್ರಚೋದಿಸಿದ
ಅನುಮೋದನೆ ಕೊಟ್ಬಿಡಿ.
ಅಂತಾರಲ್ಲ, ಇವ್ರು ತೆಂಗಿನಕಾಯಿ ಕಳ್ಳ ಆಗಿದ್ದಾರೆ ತೋರಿಸ್ಲಿ.
ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ, ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ.
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವು ಹೇಳ್ಬೇಕು.
ಹೇಳಿ, ತೆಗಿ, ತೆಗೀರಿ, ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ,
ಆ
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ತಾವೇನ್ ಮಾಡ್ಬೇಕು? ಅದು ಕೂತ್ಕೊಳ್ಳಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ.
ಈಗ ರೂಪಕಲಾ ಪ್ರಾರಂಭ ಮಾಡಿ.
ಸದನ ಹಾ ಇರ್ಲಿ, ಹಾ ಅಷ್ಟೇ ಮಾಡಿ,
ಹಾಗೆ ಇರ್ಲಿ,
ಹೌದು, ಅದ
ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಬೇಡ,
ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್ ಬೇಕು ಎಲ್ಲ
ಉದ್ಯೋಗ ಖಾತ್ರಿ ಯೋಜನೆ
ಹಂಗೆ ಇರ್ಲಿ.
ಕೂಗ್ಯಾರೆ. ಆ
ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು
ಆ ಪದ
ಹಂಗೆ
ನಾವು ಮಾತ್ರ ಅಲ್ಲ,
ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ.
ಪದ ನಾನು ಆಲ್ರೆಡಿ ಅದನ್ನು ಕಡತದಿಂದ ತೆಗಿಸ್ತಿದ್ದೆ, ಅದನ್ನು ಆಗಲೇ ಹೇಳಿದ್ದೇನೆ.
ಅದು ನೋಡಿ, ಇಲ್ಲ, ನಾವು ಒಪ್ಪಲ್ಲ, ನಾವಿಲ್ಲ, ಇಲ್ಲ, ಬೇಡ, ಹೋಗಾಗೈತೆ.
ಅಲ್ಲ, ನೀವೆಲ್ಲ ಅದು ಅದು ನೀವ್ ಹೇಳಿ ಅಲ್ಲ, ನೀವ್ ಹೇಳಿ ತೆಗೆಯುವುದಲ್ಲ, ಅದನ್ನ ಆಗಲೇ ಅವ್ರು ಹೇಳಿದ
ಏ ನಾವು ಇರ್ಲಿ,
ನೀವು ಈ ರೀತಿ
ತಕ್ಷಣ ಕಡತ ಹೇಳಿದ್ದೇನೆ.
ಅದು ಹಾಗೆ ಇರ್ಲಿ.
ಆ
ತೀರ್ಪು ಕೊಡ್ತೀರಾ ಅಂತ ಯಾರು
ಅವರು ಕ್ಷಮಾಪಣೆ
ಅನ್ಪಾರ್ಲಿಮೆಂಟ್ ವರ್ಡ್ನೆಲ್ಲ
ಅನ್ಕೊಂಡೇ ಇಲ್ಲ.
ಕೇಳೋದು ಬೇಡ.
ತೆಗಿಬೇಕಂತ ಸ್ಪಷ್ಟವಾಗಿ ಅದು ತೆಗಿದ್ದೇವೆ.
ರಾಜ್ಯದ ಜನ ನಿಮ್ ಕೇರ್ನ ಕೂಡ ಕೊಡ್ತಾ ಇದ್ದಾರೆ.
ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಕ್ಷಮ, ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವ್ ಹೇಳ್ತೀರಿ ವಿಷಮಾಪಣೆ ಕೇಳ್ಬೇಕಂತೇಳಿ, ಒಮ್ಮೆ ನೀವ್ ಹೇಳ್ತೀರಿ ನಾವು ಕೇಳುದಿಲ್ಲ ಅಂತ.
ಅಲ್ಲ ಅಲ್ಲ,
ಈ ರೀತಿ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಿಕ್ಬೇಕಾ, ಅಲ್ಲಿ ಸಮಸ್ಯೆ ಜಾಸ್ತಿ ಮಾಡ್ಬೇಕಾ?
ಬಿಡಿ, ಒಳ್ಳೆ ಪರಂಪರೆ ಹಾಕಿದ್ದೀರಾ. ಈಗ ನಾವು
ಪರಂಪರೆ ನೋಡಿ,
ಅಲ್ಲ, ನೀವು ತೀರ್ಪು
ನಾವು
ಪರಂಪರೆ ಅಂತ
ನೀವು ಒಳ್ಳೆ
ಕೊಡ್ಬೇಕಾಗಿತ್ತು ಅಧ್ಯಕ್ಷ.
ನಾವು
ಪ್ರಶ್ನೆ ಕೇಳುದಿಲ್ಲ.
ಪರಂಪರೆ ಹಾಕಿದಿರ ಕಣ್ರಿ.
ಬೈದ್ಬಿಡ್ತೀರಿ, ನಾವು
ನಮ್ಮ
ಪರಂಪರೆಗೆ ಯಾವ ರೀತಿಯ
ಕಾಪಿನಲ್ಲಿ ಯಾರು
ಬೈದ್ಬಿಡ್ತೀರಿ, ಅವಾಗ
ಪರಿಹಾರ ಅಂತ ಕಂಡುಹಿಡ್ಕೊಳ್ಳಿ.
ಬೈದಿದ್ದೀರಿ ಎಲ್ಲ ಗೊತ್ತಾಗುತ್ತೆ.
ನಾವು ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ಆಯ್ತು, ಅವ್ರು
ನೀವು ಹಂಗ
ನಾವು
ಅವ್ರು ಕೇಳಲ್ಲ, ನಾವು
ಅಂತೀರಲ್ಲ, ಲೂಟಿ
ಇನ್ಮೇಲೆ ಅದೇ ಪದ
ಕೇಳಲ್ಲ,
ಲೂಟಿ
ಉಪಯೋಗ ಮಾಡ್ತೀರಿ.
ನಾವು ಕೇಳಲ್ಲ.
ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ ಅಂತೆಲ್ಲ ತೋರಿಸ್ರಿ.
ಏ ಕೇಳ್ಬೇಡ, ಕೇಳ್ಬೇಡಿ,
ಕೇಳ್ರಿ,
ಯಾಕ್ರಿ ಯಾಕೆ ಕೂಗಿ
ದಯವಿಟ್ಟು ಕೇಳ್ಬೇಡಿ,
ಕೇಳಲ್ಲ ಬಿಡ್ರಿ, ಕೇಳಲ್ಲ,
ಕೂಗ್ತೀರಿ?
ಬೇಡ ಬೇಡ
ಕೇಳೋದ್ ಬೇಡ ಬಿಡಿ. ಇದು
ಕೇಳ್ಬೇಡ್ರಿ, ಕೇಳ್ಬೇಡ್ರಿ.
ಬೇಡ ಅಂತ ಹೇಳಪ್ಪ.
ಅಧ್ಯಕ್ಷರೇ, ನಿಮ್ ಚೇರ್ಗೆ ಗೌರವ ತರಂತದಲ್ಲ ಅಧ್ಯಕ್ಷರೇ ಇದು.
ಯಾರು ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಕೇಳಿ.
ನಿಜವಾಗ್ಲು ಈ ಪರಂಪರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಯಾಕೆ ಕೂಗ್ತೀರಿ?
ಓಕೆ,
ನೀವು ನಿಮ್ಮ ತಮಗಿರೋ ಗೌರವನೇ ಬೇರೆ, ಆ
ಮಾನ್ಯ ಅಧ್ಯಕ್ಷರೇ, ಹ್ಮ್, ಏನು
ಅಲ್ಲಪ್ಪ ಸರ್, ಇನ್ನೇನ್
ಚೇರ್ಗಿರೋ ಗೌರವನೇ ಬೇರೆ.
ಮಾತಾಡಂಗಿಲ್ಲ.
ಮಾಡ್ಬೇಕು?
ಯಾರಾದ್ರೂ ಒಂದ್ ಚೂಚು.
ಅಲ್ಲ, ಅವ್ರ ಎದುರಿದ್ದು ಸಮರ್ಥನೆ ಮಾಡ್ಕೊ.
ನೀವು ಕೇಳುದಿಲ್ಲ, ಅವ್ರು ಕೇಳಿಲ್ಲ, ಬಿಲ್ಲ
ಅಂತ ಹೇಳಿ ನಿಮ್ಗೆ ಹೇಳಿದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ, ಮತ್ತೆ ನೀವು ನಮ್ಮನ್ನು
ಬಿಟ್ಟಿದ್ದೀರಲ್ಲ ಅಧ್ಯಕ್ಷರೇ. ಅಲ್ಲ, ಅವ್ರು ಸಮರ್ಥನೆ ಹೆಂಗ್
ಏ ಬೇಡ
ತೋರಿಸ್ತೀರಿ.
ಮಾಡ್ಕೋತಾರೆ ಮತ್ತೆ?
ಬಾಪ ರಾಯ್, ಕೀ ತೆಗಿ.
ಆಗ ಇಲ್ಲಿ ಒಬ್ಬ ಮಾತಾಡಿ ಮಾತ್ರ ನಿಮ್ಗೆ ನೀವು ಕೇಳುದಿಲ್ಲ, ಅವ್ರಿಗೆ ಹೇಳಿದ್ರೆ ನಿಮ್ಮ ಅವ್ರು ಕೇಳುದಿಲ್ಲ.
ಏ ಹೋಗ್ ಕರ್ಕೊಂಬೋಗಪ್ಪ ಅವನ್ನ.
ಎಂತ ಮಾಡುದಿಲ್ಲಿ?
ಅಲ್ಲ, ಈ ರೀತಿ ಭಾಷೆ ಉಪಯೋಗ ಮಾಡೋರ್ಗು ಕೂಡ ಗೌರವ ಕೊಡ್ತೀರಾ ಅಂದ್ರೆ ನೀವು?
ಅದನ್ನು ಹೇಳಿದಲ್ಲ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು
ಅಧ್ಯಕ್ಷ ಅಧ್ಯಕ್ಷ
ಆಯ್ತು ಶಿವಲಿಂಗ ಅವ್ರೆ, ನಾನ್ ಸ್ವಾಮಿ
ಶಿವಲಿಂಗೇಗೌಡರು ಕ್ಷಮಾ ಕೇಳೋದು ಬೇಡ, ನೀವು ಕಡತದಿಂದ ಅವರು ಶಬ್ದಗಳನ್ನು ತೆಗೆಯೋದು ಬೇಡ.
ಇದೇ ಸದನದಲ್ಲಿ ಸಿ ಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್
ಬೇಡ ಅಂದ್ರೆ
ಇವತ್ತು ಅವರು ನಮಗೇನು
ಅವ್ರ ಬಗ್ಗೆ ಮಾತಾಡಿದಂತ
ಸ್ವಾಮಿ ಅವ್ರ ಆಯ್ತೆ.
ಅವಮಾನ ಮಾಡಿದ್ದಾರೆ ಇಡೀ ರಾಜ್ಯ ನೋಡೈತಿ,
ಮಾತಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡಿರೋದು.
ನಾನು
ಎಲ್ಲಾ
ಹಾ,
ಸ್ವಾಮಿ
ಇವತ್ತಿನ ತನಕ
ಸುದ್ದಿಯಲ್ಲಿ ಅದು ಬಂದಿದ್ದೈತಿ.
ಇವ್ರು ಏನು ಮಾತಾಡಿಲ್ಲ.
ಓಕೆ
ಹಾಗಾಗಿ ಅವ್ರು ಕ್ಷಮಾ ಕೇಳಿದ್ರೆ ನಮಗೇನ್ ಆಗೋದಿಲ್ಲ,
ಇವತ್ತಿನ ತನಕ ಇವ್ರೇನು ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅವ್ರಿಗೆ?
ಹ್ಮ್, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ
ಅದು ಬೇಡ.
ಇವ್ರು ಇವತ್ತು ಮಾತಾಡ್ತಾರೆ ಇಲ್ಲಿ.
ಬಗ್ಗೆ ಸಿ ಟಿ ರವಿ ಏನ್ ಮಾತಾಡಿದ್ರು?
ಈ ಸದನದ ಸದಸ್ಯ ಸ- ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಇವ್ರು ಆಡಿದ ಮಾತುಗಳು ಯಾಕೆ ಸ್ಟೇ ತಗೊಂಡ್ರು ಇವರು?
ಮಾತಾಡ್ಲಿ ಬಿಡಿ, ಅವ್ರು ಏನೇನ್
ಓಕೆ
ಸ್ಟೇ ಯಾಕೆ ತಗೊಂಡಿದ್ದಾರೆ ಇವರು?
ಮಾತಾಡ್.
ರೂಪಕಲಾ ಅವರು ಮಾತಾಡಿ.
ಈಗ ಒಬ್ಬ ಹೆಣ್ಮಗಳಿಗೆ ಇವ್ರ ಈ ಟೈಪ್ ಮಾತಾಡಿದಾರಂತಂದ್ರ ಅವ್ರ ಹೆಣ್ಮಕ್ಳೇ ನೋಡ್ತಾರ,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ
ಆಯ್ತನ್
ಇಡೀ ರಾಜ್ಯದ ಹೆಣ್ಮಕ್ಳು.
ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ
ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ.
ಸಂಪ್ರದಾಯ ಸರಿ ಇದೆ ಹಂಗಾರೆ.
ಅವನ ಆ ಕಡೆ ಆ ಕಡೆ ಹೋಗಿ ನಿಂತ್ಕೊಂಡು.
ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ
ಹೆಣ್ಮಕ್ಳಿಗೆ ಏನಾದ್ರು ಮಾತಾಡ್ತೀರಾ ಹಂಗಾರೆ?
ಬೇಡ ಅಧ್ಯಕ್ಷ,
ಕಾಶಪ್ಪನವರು ಅವ್ರು ಮಾತಾಡ್ಲಪ್ಪ.
ಮಹತ್ವಾಕಾಂಕ್ಷಿ ಯೋಜನೆಯ ಬಗ್ಗೆ ತಗೊಂಡಿರುವಂತ ನಿಲುವಿನ ನಾನು
ಈಗ ಅವ್ರು ಒಪ್ಕೋತಾರೆ. ಅವ್ರ ವಾಯ್ಸ್ ಸ್ಯಾಂಪಲ್ ನ ಟೆಸ್ಟ್ ಕೊಡಿ.
ಆಯ್ತಪ್ಪ, ಅವ್ರು
ಅಭಿನಂದಿಸುತ್ತಾ,
ಸಿ ಟಿ ರವಿ ಅವ್ರ ವಾಯ್ಸ್ ಸ್ಯಾಂಪಲ್ ನ ಟೆಸ್ಟ್ ಕೊಡಿ ನೋಡೋಣ.
ಮಾತಾಡ್ಲಿ ಅಲ್ಲಿ, ಅವರಲ್ಲಿ ಮಾತಾಡ್ಲಿ.
ಒಬ್ಬ ಲಿಂಗಾಯತ್ ಸಮುದಾಯದ ಹೆಣ್ಮಗಳಿಗೆ ಅವ್ರು ಈ ಟೈಪ್ ಮಾತಾಡ್ತಾರಂತಂದ್ರ ಅದು ಸರಿಯಲ್ಲ.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಮಹತ್ವಾಕಾಂಕ್ಷಿ ಯೋಜನೆಯ ಮಹತ್ವವನ್ನ ಅರ್ಥ ಮಾಡಿಕೊಂಡು
ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆಯಿಂದ ಸದನ ನಡೆಸಿರಿ ನಾವು. ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಕೇಳಿ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲಪ್ಪ, ನಿಮ್ಗೆ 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 ವಿಷಾದ ವ್ಯಕ್ತ ಅವರು ಬೇಡಂತೆ, ನೀವು ವಿಷಾದ ವ್ಯಕ್ತಪಡಿಸಲಂತೆ,
ಅವರ ತಗೊಂಡಿರುವಂತ ನಿಲುವನ್ನ ನಾನು ಗೌರವಿಸುತ್ತಾ, ನನ್ನ
ಆಯ್ತಾಯ್ತು ಹುಷಾರ್,
ಅವರು ಕೇಳುದು ಬೇಡಂತೆ, ಮತ್ತೆ ಸುಮ್ಮನೆ ಎಂತ
ಆದಿಯಾಗಿ ಗ್ರಾಮೀಣ ಭಾಗ ಮತ್ತು
ಆಯ್ತಾಯ್ತು.
ಅದು ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ ನೀವು?
ಗಡಿ ಭಾಗದ ಕ್ಷೇತ್ರಗಳಲ್ಲಿ ನಾವಾಗ್ಲಿ, ನಿಮ್ಮ ಕಡೆ ಶಾಸಕರಾಗ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆಯ ಮಹತ್ವವನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಬರೀ ಐದು ವರ್ಷಗಳ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಇದು ಇಡೀ ದೇಶದಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಎಪ್ಪತ್ತೊಂದು ಲಕ್ಷ ಮಹಿಳೆಯರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ, ನೇರವಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ.
ಇದು ಬೇರೆ ವಿಷಯಕ್ಕೆ ಬಂದ್ರಿ ಅಧ್ಯಕ್ಷರೇ, ನೀವು ನೀವೇನಂತ ಹೇಳಿದ್ರಿ?
ಗ್ರಾಮೀಣ ಭಾಗದ ಹೆಣ್ಮಕ್ಕಳಿಗೆ ತನ್ನ ಹಳ್ಳಿಗಳಲ್ಲಿ ಸ್ವಾಭಿಮಾನವಾಗಿ ದುಡುಕೊಂಡು ಆರ್ಥಿಕವಾಗಿರುವಂತ ದುರ್ಬಲ ವರ್ಗದ ಮಹಿಳೆಯರಿಗೆ ಶಕ್ತಿಯಾಗಿ ನಿಂತಿರುವಂತ ಯೋಜನೆ ಇದು.
ಹ ಅಲ್ಲ, ಬೆಳಿಗ್ಗೆಯಿಂದನೂ ಸದನ ಸರಿಯಾಗಿ ನಡೆದಿಲ್ಲ, ಆ ಬೆಳಿಗ್ಗೆಯಿಂದ ಸದನ ಆರ್ಡರ್ದಲ್ಲಿಲ್ಲ.
ಇದರ ಪರಿಕಲ್ಪನೆಯನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ.
ಇಂಥ ಟೈಮ್ದಲ್ಲಿ ನೀವು ಸದನ ನಡೆಸ್ತಾ ಇದ್ದೀರಿ, ಇದೇನಿದು
ಮತ್ತು ನಾವು ನಮ್ಮ ಕ್ಷೇತ್ರಕ್ಕೆ ಹೋದಾಗ ನಮ್ಮ ಇಡೀ
ಸದಸ್ಯರು
ಅಧ್ಯಕ್ಷ ಚಿಂದನ ಇದು?
ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ
ನೋಡಿ, ಸದಸ್ಯರಿಗೆ ಮಾತಾಡುವಂತ ಅವಕಾಶ ಮಾತಾಡಬೇಕು.
ಅವ್ರು ಎದಕ್ಕ ಈ
ಇಪ್ಪತ್ತೊಂಬತ್ತು
ಮಾತಾಡಿ, ನೀವೇ
ವಿಷಯ ಬಿಟ್ಟು ಬೇರೆ
ಸಾವಿರ
ಅವ್ರಿಗೆ
ಹೋಗ್ತಿದ್ರು?
ಮುನ್ನೂರ ಅರವತ್ತು ಹಳ್ಳಿಗಳಿದೆ.
ಅಡ್ಡಿಪಡಿಸ್ತೀರಿ.
ನನ್ನ ಕೋಲಾರ ಜಿಲ್ಲೆಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಹಳ್ಳಿಗಳಿದೆ. ನನ್ನ ಕ್ಷೇತ್ರದಲ್ಲಿ ನೂರ ಎಂಬತ್ತಾರು ಹಳ್ಳಿಗಳಿದೆ. ಇಡೀ ಕ್ಷೇತ್ರಕ್ಕೆ ಪ್ರತಿ ವರ್ಷ ನಮಗೆ ಇನ್ನೂರ ನಲವತ್ತು ಕೋಟಿ ಅನುದಾನ ಬರುತ್ತೆ. ಐದು ವರ್ಷಕ್ಕೆ ಸಾವಿರದ ಐನೂರು ಕೋಟಿ ಅನುದಾನ ಬರುತ್ತೆ.
ಮಾತಾಡುದಿಲ್ಲ.
ಒಂದು ಸಾವಿರದ ಐನೂರ ಕೋಟಿ ಅನುದಾನವನ್ನ ಬರುತ್ತೆ. ಈ ಮಹತ್ವಾಕಾಂಕ್ಷಿ ಯೋಜನೆಯ ಮಹತ್ವವನ್ನ ನಾವು ಅರ್ಥ ಮಾಡ್ಕೊಳ್ದೆ ದುಡುಕ್ತಾ ಇದೀವಿ, ದಾರಿ ತಪ್ಪುವ ಹೆಜ್ಜೆಯನ್ನ ಇಡ್ತಾ ಇದೀವಿ ಅಂತ ಹೇಳ್ಬೇಕು. ಮಹಿಳೆಯರನ್ನ, ದುರ್ಬಲ ವರ್ಗದ ಮಹಿಳೆಯರನ್ನ ಆರ್ಥಿಕವಾಗಿ ಶಕ್ತಿಯನ್ನ ತುಂಬುವಂಥದ್ದು ಆಲೋಚನೆ ಈ ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ. ಉದ್ಯೋಗ ನಾವು ಬೇರೆ ಕಡೆ ಎಲ್ಲಿ ಕೊಡ್ಸಿದ್ರೆ ಹೆಣ್ಮಕ್ಳು ಹೋಗಲ್ಲ, ಅದೇ ಹಳ್ಳಿಯಲ್ಲಿ ಉದ್ಯೋಗ ಮಾಡ್ಬೇಕಂದ್ರೆ ಇದರ ಮಹತ್ವವನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ಆರ್ಥಿಕವಾಗಿ ಚೈತನ್ಯ, ರೈತ ಮಹಿಳೆ, ಕೂಲಿಗೆ ಹೋಗುವಂತ ಹೆಣ್ಮಗು ಯಾವ ರೀತಿ ತನ್ನ ಬದುಕನ್ನ ಐದು ವರ್ಷಗಳಲ್ಲಿ ಕಟ್ಕೊಂಡಿದ್ದಾಳೆ. ಸರ್ಕಾರದಲ್ಲಿ ನಾವು ಇಷ್ಟು ಅನುದಾನ ಒಂದು ಜಿಲ್ಲೆಗೆ ತಗೊಳಕ್ ಆಗತ್ತಾ?
ಇ- ಇಡೀ ರಾಜ್ಯಕ್ಕೆ ನಾವು ಈ ರೀತಿಯ ಅನುದಾನವನ್ನ ತರ್ಲಿಕ್ಕೆ ಆಗುತ್ತಾ ಅನ್ನುವಂತ ಆಲೋಚನೆಯನ್ನ ನಾವು ಮಾಡಿದಾಗ ಈ ಮಹತ್ವಾಕಾಂಕ್ಷಿ ಯೋಜನೆಯ ದೂರದೃಷ್ಟಿ ನಮ್ಗೆ ಅರ್ಥ ಆಗತ್ತೆ. ಮತ್ತೆ ನಾವು ಈ- ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ ಅಂದ್ರೆ ಶೈಕ್ಷಣಿಕ ಸಂಸ್ಥೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಯಾವ ಬಡ ಮಕ್ಕಳು, ರೈತರ ಮಕ್ಕಳು, ಕೂಲಿಗೆ ಹೋಗೋ ಮಕ್ಕಳು ಎಲ್ಲಿ ಬಿಡ್ತಾರೆ, ಅಂಗನವಾಡಿ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಅವನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಕುಡಿಯೋ ನೀರಿಗೆ ಎಲ್ಲಿ ಅಭಾವ ಇದೆ, ಬರಗಾಲದಿಂದ ಯಾವ ಜಿಲ್ಲೆ ತತ್ತರಿಸ್ತಾ ಇದೆ ಅಂತ ಜಿಲ್ಲೆಗೆ ಆ, ಕಲ್ಯಾಣಿ ಇರ್ಬೋದು, ಕೆ- ಗೋಕುಂಟೆ ಇರ್ಬೋದು, ಕೆರೆಗಳ ಅಚ್ಚುಕಟ್ಟಿರ್ಬೋದು, ಇಂಥದನ್ನ ಅಭಿವೃದ್ಧಿ ಮಾಡುವಂತ ಯೋಜನೆಗಳೇ ಇದಾಗಿದೆ. ನರೇಗಾಲ್ಲಿ ಏನ್ ಕೆಲಸ ಮಾಡ್ತಾ ಇದೀವಿ ಅನ್ನುವಂತ ಶಿಸ್ತನ್ನ, ಸಂಯಮವನ್ನ, ಜವಾಬ್ದಾರಿಯನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಾವು ನಡ್ಕೊಂಡ್ರೆ ತಪ್ಪಾಗತ್ತೆ. ಇದು ಇಡೀ ನ- ಒಂದು ಕ್ಷೇತ್ರದ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ್ದು, ದೇಶದ್ದು ಸಮಸ್ಯೆ ಅಂತ ನಾವು ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಇಡೀ ದೇಶಕ್ಕೆ ನಾಲ್ಕು ನಾಲ್ಕು ಸಾವಿರದ ನಾನೂರ ಇಪ್ಪತ್ತು ಕೋಟಿ ಜನಸಂಖ್ಯೆಗೆ ಉದ್ಯೋಗವನ್ನ, ನೇರವಾಗಿ ಉದ್ಯೋಗವನ್ನ ಕೊಡುವಂತ ಮಹತ್ವಾಕಾಂಕ್ಷಿ ಯೋಜನೆ ಇದು. ಕರ್ನಾಟಕ ರಾಜ್ಯದಲ್ಲೂ ಕೂಡ ಒಂದು ಕೋಟಿ ವ- ನೂರ ಎಂಬತ್ತೆರಡು ಕೋಟಿ ದಿನ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ, ಮಾನವ ದಿನ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ. ನಮ್ಮ ಮನವಿ ಮನವಿ ಏನಂದ್ರೆ ಪ್ರತಿ ವರ್ಷ ಪ್ರತಿ ವರ್ಷ ತೊಂಬತ್ತರಿಂದ ನೂರು ಭಾಗ ಕೇಂದ್ರ ಸರ್ಕಾರದಿಂದ ಅನುದಾನಿತ ಯೋಜನೆ ಇದಾಗಿರುತ್ತೆ. ಈ ಯೋಜನೆಗಳಲ್ಲಿ ಹಳ್ಳಿ ಭಾಗದಲ್ಲಿ ಸಮರ್ಪಕವಾಗಿರುವಂತ ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂತ ಚಿಂತನೆ ಆಗಿರುತ್ತೆ. ಆ ಗ್ರಾಮಕ್ಕೆ ಯಾವುದು ಸೂಕ್ತ ಇದೆ ಆ ಅಂತ ಅಂತ ಕೆಲಸಗಳನ್ನ, ಅಂತ ಪರಿಕಲ್ಪನೆಯಲ್ಲಿ ಕೆಲಸ ಆಗುವಂತ ಉದ್ದೇಶ ಆಗಿರುತ್ತೆ. ಇಪ್ಪತ್ತು ವರ್ಷಗಳಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಮಾತ್ರ ಇಡೀ ರಾಜ್ಯದಲ್ಲಿ ಉದ್ಯೋಗ ಮಾಡಿದ್ದಾರೆ. ಆದ್ರೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಐವತ್ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ಉದ್ಯೋಗ ಮಾಡಿದ್ದಾರೆ. ಅಂದ್ರೆ ಉದ್ಯೋಗದ ಅವಶ್ಯಕತೆ ಅವರಿಗೆ ಎಷ್ಟಿದೆ, ಆ ಭಾಗದಲ್ಲಿ ಕಾರ್ಮಿಕರಾಗಿರ್ಬೋದು, ಗ್ರಾಮೀಣ ಭಾಗದ ಮಹಿಳೆಯರಿಗೆ ಆ ಉದ್ಯೋಗದ ಅವಶ್ಯಕತೆ ಎಷ್ಟಿದೆ. ಈ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನೇರವಾಗಿ ಹೆಣ್ಮಕ್ಳಿಗೆ ನಾವು ಉದ್ಯೋಗ ಕೊಟ್ಟಿರುವಂತ ಪರಿಕಲ್ಪನೆ ಇದು. ಇಂಥ ಒಳ್ಳೆಯ, ಇಂಥ ಚ- ಉತ್ತಮವಾಗಿರುವಂತ ಚಿಂತನೆ ಆಗಿರುವಂತ ಗಾಂಧೀಜಿಯವರ ಗ್ರಾಮ ಸ್ವರಾಜ್ ಚಿಂತನೆ ಇಟ್ಕೊಂಡು ಇಂತಹ ಮಹತ್ವಾಕಾಂಕ್ಷಿ ಯೋಜನೆ ಇಪ್ಪತ್ತು ವರ್ಷಗಳು ನಡೆದು ಬಂದಿರುವಂತಹ ಹಾದಿ. ಮತ್ತೆ ಪ್ರತಿ ಗ್ರಾಮಗಳಲ್ಲೂ ಯಾವುದು ಅಭಿವೃದ್ಧಿ ಆಗಿದೆ, ಕೆಲವೊಂದು ಗ್ರಾಮಗಳಲ್ಲಿ ಕುಡಿಯೋ ನೀರು, ಕೆಲವೊಂದು ಗ್ರಾಮಗಳಲ್ಲಿ ಶೈಕ್ಷಣಿಕ, ಕೆಲವೊಂದು ಗ್ರಾಮಗಳಲ್ಲಿ ನಮ್ಮ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.